ವರ್ಷ ಪೂರ್ತಿ ಕಷ್ಟಪಟ್ಟು ಬೆವರು ಹರಿಸಿ ದುಡಿದ್ರೂ ಕೂಡ 10 ರೂಪಾಯಿ ಬ್ಯಾಂಕ್ ಬ್ಯಾಲೆನ್ಸ್ ಇಟ್ಟುಕೊಳ್ಳದ ಅನೇಕ ಜನರಿದ್ದಾರೆ. ಎಷ್ಟೇ ಸಂಪಾದಿಸಿದ್ರೂ ಅದು ಕೈಯಲ್ಲೇ ಉಳಿಯುವುದೇ ಇಲ್ಲ, ಎಲ್ಲವೂ ಖರ್ಚಾಗಿ ಬಿಡುತ್ತೆ. ಹೀಗಾಗಿ ಇಂದು ಬಹುತೇಕರ ಚಿಂತೆ ಹಣ ಉಳಿತಾಯವೇ ಆಗಿದೆ. ಸಂಸಾರವೆಂಬ ಬಂಡಿಯನ್ನ ಸಾಗಿಸಲು ತಮ್ಮ ಜೀವನವನ್ನೇ ಮುಡಿಪಾಗಿ ಇಡ್ತಾರೆ. ಹೀಗಿರುವಾಗ ಇಲ್ಲೊಬ್ಬ ಯುವತಿ ಯಾವುದೇ ಕೆಲಸ ಅಥವಾ ಬಿಸ್ನೆಸ್ ಮಾಡದೆ ಕೇವಲ 3 ವರ್ಷಗಳಲ್ಲಿ 900 ಕೋಟಿ ರೂಪಾಯಿ ಗಳಿಸಿದ್ದಾಳೆ. ಇದನ್ನ ಕೇಳಲು ನಿಮಗೆ ಆಶ್ಚರ್ಯ ಎನಿಸಬಹುದು, ಆದ್ರೆ ಇದೇ ಸತ್ಯ. ಅಷ್ಟಕ್ಕೂ ಈ ಯುವತಿ ಹೇಗೆ ಹಣ ಸಂಪಾದನೆ ಮಾಡಿದ್ಲು ಅನ್ನೋ ಕುತೂಹಲ ಇದ್ರೆ ಈ ಸ್ಟೋರಿ ನೋಡಿ. ಆಕೆಯ ಹೆಸರು Sophie Rain. 18 ವರ್ಷ ತುಂಬಿದಾಗಲೇ ತನ್ನ ವೃತ್ತಿ ಜೀವನದ ಮೇಲೆ ಈಕೆ ಗಮನ ಹರಿಸಿದ್ಲು. ಅದರಲ್ಲೂ ಸುಲಭವಾಗಿ ಹಣ ಗಳಿಸುವ ಮಾರ್ಗಗಳನ್ನ ಹುಡುಕಿಕೊಂಡ್ಲು. ಆಗ ಅವಳಿಗೆ ಓನ್ಲಿ ಫ್ಯಾನ್ಸ್ ಅಕೌಂಟ್ ಬಗ್ಗೆ ತಿಳಿಯಿತು. ತಕ್ಷಣ ಆಕೆ ಒಂದು ಅಕೌಂಟ್ ತೆರೆದ್ಲು. ಆರಂಭದಲ್ಲಿ ಆ ಅಕೌಂಟ್ನಲ್ಲಿ ತನ್ನ ಮೇಕಪ್, ವ್ಯಾಯಾಮ, ಡ್ರೆಸ್ಸಿಂಗ್ ಮತ್ತು ಮಾಡೆಲಿಂಗ್ ನಂತಹ ವಿಡಿಯೋಗಳನ್ನ ಪೋಸ್ಟ್ ಮಾಡ್ತಾ ಇದ್ಲು. ತನ್ನ ಸಾಂಪ್ರದಾಯಿಕ ಮತ್ತು ಮಾದಕ ಶೈಲಿಯ ಫೋಟೋ ಮತ್ತು ವಿಡಿಯೋಗಳನ್ನ ಪೋಸ್ಟ್ ಮಾಡ್ತಾ ಇದ್ಲು. ಆದ್ರೆ ಆ ಅಕೌಂಟ್ಗೆ ಹೆಚ್ಚು ಸಬ್ಸ್ಕ್ರೈಬರ್ಸ್ ಬರಲಿಲ್ಲ. ಇದರಿಂದ ಆಕೆ ಪ್ಲಾನ್ ಬಿ ಅನ್ನ ಕಾರ್ಯಗತಗೊಳಿಸಿದ್ಲು. ಏನದು ಪ್ಲಾನ್ ಬಿ? ಆ ಪ್ಲಾನ್ ಬಿ ಏನಂದ್ರೆ ಅಶ್ಲೀಲತೆಯನ್ನ ಪ್ರದರ್ಶಿಸಲು ಶುರು ಮಾಡಿದ್ಲು. ಇದರಿಂದ ಸಬ್ಸ್ಕ್ರೈಬರ್ಸ್ ಸಂಖ್ಯೆ ಗಣನೀಯವಾಗಿ ಹೆಚ್ಚಾಯಿತು. ಆಕೆಯನ್ನ ಬೆತ್ತಲೆಯಾಗಿ ನೋಡಲು ಅನೇಕ ಜನರು ಆಕೆಯ ಅಕೌಂಟ್ಗೆ ಮುಗಿಬೀಳ್ತಾ ಇದ್ರು. ಇದರೊಂದಿಗೆ ಆಕೆ ತಡೋರಾತ್ರಿ ಕೋಟ್ಯಾಧಿಪತಿಯಾದ್ಲು. ತನ್ನ ಸಂಪಾದನೆಯ ಹಿಂದೆ ಅಶ್ಲೀಲತೆ ಇದೆ ಅನ್ನೋದು ಆಕೆಗೆ ಚೆನ್ನಾಗಿ ಗೊತ್ತಿದೆ. ಆದ್ರೆ ಆಕೆ ಮಾತ್ರ ಅದನ್ನ ಒಪ್ಪಲು ತಯಾರಿಲ್ಲ. ತನ್ನ 3 ವರ್ಷಗಳ ಕಠಿಣ ಪರಿಶ್ರಮದಿಂದ ಇಷ್ಟೊಂದು ಸಂಪಾದನೆ ಮಾಡಿದ್ದೇನೆ ಎಂದು ಹುಚ್ಚು ಸಮರ್ಥನೆ ಮಾಡಿಕೊಳ್ಳುತ್ತಾಳೆ. ಇತ್ತೀಚೆಗೆ ತನ್ನ ಖಾಸಗಿ ಜೆಟ್ನಲ್ಲಿ ಪ್ರಯಾಣಿಸುವಾಗಲೂ ಇದೇ ಮಾತನ್ನ ಹಾಡಿದ್ದಾಳೆ. 900 ಕೋಟಿ ರೂಪಾಯಿ ನಾನು ರಾತ್ರೋರಾತ್ರಿ ಕೋಟ್ಯಾಧಿಪತಿ ಆಗಿಲ್ಲ. ಕಳೆದ 3 ವರ್ಷಗಳ ಕಠಿಣ ಪರಿಶ್ರಮ ಫಲವಾಗಿ ಈ ಆದಾಯ ಗಳಿಸಿದ್ದೇನೆ ಎಂದು ಸೋಫಿಯಾ ಹೇಳಿದ್ದಾಳೆ. ಅಲ್ಲದೆ ಇದೇ ಸಂದರ್ಭದಲ್ಲಿ ಆಕೆ ತಮ್ಮ ಓನ್ಲಿ ಫ್ಯಾನ್ಸ್ ವೆಬ್ಸೈಟ್ ಖಾತೆಯನ್ನ ಸಹ ತೋರಿಸಿದ್ಲು. ಇದರಲ್ಲಿ ಆಕೆಯ ಆದಾಯ $100 ಮಿಲಿಯನ್, ಅಂದ್ರೆ ಪ್ರಸ್ತುತ ಭಾರತೀಯ ಕರೆನ್ಸಿಯ ಪ್ರಕಾರ ಸರಿಸುಮಾರು 912 ಕೋಟಿ ರೂಪಾಯಿ. ಅಂದಹಾಗೆ ಸೋಫಿಯಾಗೆ ಪ್ರಸ್ತುತ 21 ವರ್ಷ. ಆಕೆ 2022ರಿಂದ ಓನ್ಲಿ ಫ್ಯಾನ್ಸ್ನಲ್ಲಿ ವಿಡಿಯೋಗಳನ್ನ ಪೋಸ್ಟ್ ಮಾಡಲು ಪ್ರಾರಂಭಿಸಿದ್ಲು. ಖಾಸಗಿ ವಿಡಿಯೋಗಳು ಮತ್ತು ಫೋಟೋಗಳನ್ನ ತನ್ನ ಚಂದಾದಾರರಿಗೆ ಕಳುಹಿಸುವ ಮೂಲಕ ಆಕೆ ಹಣ ಗಳಿಸುತ್ತಿದ್ದಾಳೆ. ಕೇವಲ ಚಂದಾದಾರಿಕೆಗಳಿಂದಲೇ ತಿಂಗಳಿಗೆ 11 ಕೋಟಿ ರೂಪಾಯಿ ಗಳಿಸುತ್ತಿದ್ದಾಳೆ ಎಂದು ವರದಿಯಾಗಿದೆ. ನಾನು ಇಂದಿಗೂ ವರ್ಜಿನ್. ಸೋಫಿಯಾಗೆ ಒಂದೇ ಒಂದು ವಿಷಯ ಮಾತ್ರ ಖಚಿತವಾಗಿದೆ. ಅದೇನೆಂದ್ರೆ ಆಕೆ ಇಲ್ಲಿಯವರೆಗೆ ತನ್ನ ಓನ್ಲಿ ಫ್ಯಾನ್ಸ್ ಖಾತೆಯಲ್ಲಿ ಒಂದೇ ಒಂದು ಇಂಟಿಮೇಟ್ ವಿಡಿಯೋ ಪೋಸ್ಟ್ ಮಾಡಿಲ್ಲ. ಆಕೆ ತನ್ನ ಆತ್ಮತೃಪ್ತಿಯ ವಿಡಿಯೋಗಳನ್ನ ಮಾತ್ರ ಪೋಸ್ಟ್ ಮಾಡುತ್ತಾಳೆ. ಅವುಗಳನ್ನ ನೋಡಲು ಜನರು ಮುಗಿಬೀಳುತ್ತಿದ್ದಾರೆ. ತನ್ನ ವಿಡಿಯೋದಲ್ಲಿ ಆಕೆ ಯಾರನ್ನೂ ಪಾರ್ಟ್ನರ್ ಆಗಿ ಸೇರಿಸಿಕೊಂಡಿಲ್ಲ. ಆಕೆ ತನ್ನ ಸೌಂದರ್ಯವನ್ನೇ ಬಂಡವಾಳವಾಗಿ ಮಾಡಿಕೊಂಡು ಹಣ ಗಳಿಸ್ತಾ ಇದ್ದಾಳೆ. ಇಂತಹ ವಿಡಿಯೋಗಳನ್ನ ಮಾಡುವ ಯಾವುದೇ ಹುಡುಗಿ ಖಂಡಿತವಾಗಿಯೂ ಕನ್ಯೆಯಲ್ಲ ಎಂದು ಜನರು ಭಾವಿಸ್ತಾರೆ. ಆದ್ರೆ ಆಕೆ ಮಾತ್ರ ನಾನು ಇಂದಿಗೂ ವರ್ಜಿನ್ ಎಂದು ಹೇಳಿಕೊಳ್ಳುತ್ತಿದ್ದಾಳೆ. ನನ್ನನ್ನು ಅನುಸರಿಸಬೇಡಿ. ನನ್ನ ಆದಾಯವನ್ನು ನೋಡಿ ಅನೇಕ ಜನರು ನನ್ನಿಂದ ಸ್ಫೂರ್ತಿ ಪಡೆಯುತ್ತಿದ್ದಾರೆ. ನನ್ನಂತೆಯೇ ಸಂಪಾದನೆ ಮಾಡಲು ಓನ್ಲಿ ಫ್ಯಾನ್ಸ್ಗೆ ಸೇರುತ್ತಿದ್ದಾರೆ. ಅಂತಹವರಿಗೆ ನಾನು ನೀಡುವ ಒಂದೇ ಒಂದು ಸಲಹೆ ಏನಂದ್ರೆ, ಎಲ್ಲರೂ ಭಾವಿಸುವಂತೆ ಇದು ಸುಲಭದ ಕೆಲಸವಲ್ಲ. ಎಲ್ಲರೂ ನನ್ನಂತೆ ಸಂಪಾದಿಸಲು ಸಾಧ್ಯವಿಲ್ಲ. ಕೇವಲ 11,000 ರೂಪಾಯಿಗಿಂತ ಹೆಚ್ಚು ಗಳಿಸುವುದಿಲ್ಲ. ಅದೃಷ್ಟವಂತರಾಗಿದ್ರೆ ಮಾತ್ರ ನಾವು ಇದರಲ್ಲಿ ಹಣ ಗಳಿಸಬಹುದು. ಅಲ್ಲದೆ ಇದರಲ್ಲಿ ನಾವು ಅನೇಕ ರೀತಿಯ ಕಿರುಕುಳಗಳನ್ನ ಎದುರಿಸಬೇಕಾಗತ್ತೆ. ಸಮಾಜವು ನಮ್ಮನ್ನ ಕೆಟ್ಟ ಜನರೆಂದು ನಿರ್ಣಯಿಸುತ್ತೆ. ಇದೆಲ್ಲವನ್ನ ಸಹಿಸಿಕೊಳ್ಳಲು ತುಂಬಾ ಕಷ್ಟ.
ಯಾರು ಅಂತಹ ಮಾರ್ಗವನ್ನ ಆರಿಸಬಾರದು ಎಂದು ಸೋಫಿಯಾ ಹೇಳಿದ್ದಾಳೆ. ಆಕೆ ಹೇಳಿದ್ದು ಕೂಡ ನಿಜವೇ. ಯಾರು ಆಕೆಯನ್ನ ಸ್ಫೂರ್ತಿಯಾಗಿ ತೆಗೆದುಕೊಳ್ಳುವುದಿರುವುದು ಉತ್ತಮ. ಏನಿದು ಓನ್ಲಿ ಫ್ಯಾನ್ಸ್? ನಾವು ಪ್ರಸ್ತುತ ಬಳಸುತ್ತಿರುವ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಂನಂತೆಯೇ ಓನ್ಲಿ ಫ್ಯಾನ್ಸ್ ಕಾರ್ಯನಿರ್ವಹಿಸ್ತಾ ಇದೆ. ಆದಾಗ್ಯೂ ನಾವು ಬಳಸುವ ಸಾಮಾಜಿಕ ಜಾಲತಾಣದಲ್ಲಿ ನಗ್ನತೆಗೆ ಅವಕಾಶವಿಲ್ಲ. ಆದರೆ ಓನ್ಲಿ ಫ್ಯಾನ್ಸ್ನಲ್ಲಿ ಅಂತಹ ಯಾವುದೇ ಅಡೆತಡೆಗಳಿಲ್ಲ. ಖಾತೆ ಹೊಂದಿರುವವರು ಏನು ಬೇಕಾದರೂ ಮಾಡಬಹುದು. ಅವರು ಏನು ಬೇಕಾದರೂ ತೋರಿಸಬಹುದು. ಅದು ಅವರಿಗೆ ಆದಾಯ ಗಳಿಸುವಂತೆ ಮಾಡುತ್ತೆ. ಅವರು ಚಂದಾದಾರರ ಮೂಲಕ ಆದಾಯ ಗಳಿಸ್ತಾರೆ.
ನೋ ಉತ್ಪ್ರೇಕ್ಷೆ, ನೋ ಊಹಾಪೋಹ, ತಾಜಾ ಸುದ್ದಿ ನಿಖರ ಮಾಹಿತಿಗೆ ಬ್ರೌಸ್ ಮಾಡಿ vijayavani.net. QR code scan ಮಾಡಿ, ಆಪ್ ಡೌನ್ಲೋಡ್ ಮಾಡಿಕೊಳ್ಳಿ.